ಮಾಡಿಕೊಳ್ಳಬೇಕು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರು ಮುಸಲ್ಮಾನರಿಗೆ ಕೊಟ್ಟ ಕರೆ, ನೀವು ಅಲ್ಲಾಹನಿಗೆ ಆರಾಧನೆಯನ್ನ ಮಾಡಿರಿ, ನೀವು ಇಬಾದತ್ತುಗಳನ್ನ ಮಾಡಿರಿ, ನೀವು ಸಲ್ಕರ್ಮಗಳನ್ನ ಮಾಡಿರಿ, ನೀವು ಒಳಿತಿನ ಕಾರ್ಯಗಳನ್ನ ಮಾಡಿರಿ. ಫಸ್ತಬಿಕುಲ್ ಖೈರಾತ್, ಇದು ಕುರ್ಆನಿನ ಸ್ಪಷ್ಟವಾದ ಸಂದೇಶವಾಗಿದೆ. ನೀವು ಒಳಿತಿನೆಡೆಗೆ ಮುನ್ನುಗ್ಗಿರಿ, ಒಳಿತಿನ ಕಾರ್ಯಗಳಲ್ಲಿ ಭಾಗಿಯಾಗಿರಿ, ಒಳಿತಿನ ಸತ್ಕರ್ಮಗಳಲ್ಲಿ ನೀವು ಸದಾ ಸನ್ನದ್ಧರಾಗಿರಿ ಅನ್ನುವ ಕರೆಯಾಗಿದೆ. ಪವಿತ್ರವಾದ ಕುರ್ಆನ್ ಕೊಟ್ಟಿರುವುದು, ಪೈಗಂಬರವರು ಕೊಟ್ಟಿರುವುದು, ಎಲ್ಲ ಪ್ರವಾದಿಗಳು ಕೊಟ್ಟಿರುವುದು, ಎಲ್ಲ ಉಲಮಾಗಳು ವರ್ತಮಾನದಲ್ಲೂ ಕೂಡ ಈ ಜಗತ್ತಿನ ಮುಂದೆ ಮುಸಲ್ಮಾನರನ್ನ ಕರೆದು ಶಾಂತಿಯಿಂದ, ಪ್ರೀತಿಯಿಂದ ಒಳಿತಿನ ಕಾರ್ಯದಲ್ಲಿ ನೀವು ಭಾಗಿಯಾಗಿರಿ ಅನ್ನುವ ಸಂದೇಶವನ್ನ ಮಾತ್ರವಾಗಿದೆ ಇಸ್ಲಾಮಿಗೆ ಇವತ್ತಿನ ತನಕ, ಮುಂದಿನ ಅಂತ್ಯ ದಿನದವರೆಗೂ ಇಸ್ಲಾಮಿಗೆ ಹೇಳಲಿಕ್ಕಿರುವುದು ಶಾಂತಿಯ ಕರೆಗಳು ಮಾತ್ರವಾಗಿದೆ, ಪ್ರೀತಿಯ ಕರೆಗಳು ಮಾತ್ರವಾಗಿದೆ. ಇವತ್ತು ನಮ್ಮ ದೇಶ ಸಂಕಷ್ಟದಲ್ಲಿದೆ, ನಮ್ಮ ಪ್ರಯಾಸದಲ್ಲಿದೆ. ರಾಜಕೀಯ ಪ್ರೇರಿತ ವಾತಾವರಣಗಳು ಏನೇ ನಡೆದರೂ ಕೂಡ ನಾವು ಪರಸ್ಪರ ಸ್ನೇಹವನ್ನ ಬಿಟ್ಟುಕೊಡಬಾರದು, ಸೌಹಾರ್ದತೆಯನ್ನ ಬಿಟ್ಟುಕೊಡಬಾರದು. ನಮ್ಮ ಪ್ರೀತಿ, ನಮ್ಮ ವಿಶ್ವಾಸ ಅದು ಭದ್ರವಾಗಿರಬೇಕು. ಒಂದೇ ತಾಯಿಯ ಮಕ್ಕಳ ಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ ಅಂತ ಕವಿ ಕುವೆಂಪುರವರು ಹೇಳಿದಕ್ಕಿಂತಲೂ ಮಿಗಿಲಾದ ಪ್ರೀತಿ, ವಿಶ್ವಾಸ, ಬಾಂಧವ್ಯದಿಂದ ಬದುಕುವ ನಿಜವಾದ ಕನ್ನಡಿಗರು ನಾವಾಗಬೇಕು, ನಿಜವಾದ ಭಾರತೀಯರು ನಾವಾಗಬೇಕು. ಈ ರೀತಿಯ ಕರೆಗಳನ್ನು ಕೊಡಲಿಕ್ಕೆ ನಮಗೆ ಕಲಿಸಿರುವುದು ಇಸ್ಲಾಂ ಆಗಿದೆ, ನಮಗೆ ಕಲಿಸಿರುವುದು ಪೈಗಂಬರವರಾಗಿದೆ. ನಮಗೆ ಪ್ರೇರಣೆ ಅದು ಪವಿತ್ರವಾದ ಕುರ್ಆನ್ ಮಾತ್ರವಾಗಿದೆ ಅನ್ನುವುದನ್ನ ನಾವು ಮತ್ತೆ ಮತ್ತೆ ಅಡಿಗೆರೆ ಯಾಕೆ ಹೇಳುತ್ತಾ ಇದ್ದೀವಿ. ಇವತ್ತು ದೇಶಗಳ ನಡುವೆ ಯುದ್ಧಗಳು ನಡೆಯುವ ವರ್ತಮಾನದಲ್ಲಿ ನಮ್ಮ ರಕ್ಷಣೆಗಾಗಿ, ನಮ್ಮ ನಾಡಿನ ರಕ್ಷಣೆಗಾಗಿ, ನಮ್ಮ ನೆಲದ ರಕ್ಷಣೆಗಾಗಿ ತಂದೆ ತಾಯಿ, ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಮಾಜ, ಕುಟುಂಬ ಎಲ್ಲರನ್ನ ಬಿಟ್ಟು ಗಡಿ ಪ್ರದೇಶಗಳಲ್ಲಿ ನಮ್ಮ ದೇಶವನ್ನ ಕಾಪಾಡಲು, ನಮ್ಮ ನಾಡುಗಳನ್ನ ಕಾಪಾಡಲು, ನಮ್ಮ ಭಾರತದ ಅಸ್ಮಿತೆಯನ್ನ ಕಾಪಾಡಲು ನಮಗೆ ಅಹೋರಾತ್ರಿ ದಿನಗಳು ರಾತ್ರಿಗಳನ್ನ ಲೆಕ್ಕ ಮಾಡದೆ, ಊಟ ಹಸಿವುಗಳನ್ನ ಲೆಕ್ಕ ಮಾಡದೆ ನಮ್ಮ ರಕ್ಷಣೆಗಿರುವ ಪ್ರತಿಯೊಬ್ಬ ಸೈನಿಕನಿಗೆ ನಮ್ಮ ಪ್ರಾರ್ಥನೆ ಇರಬೇಕು, ಅವರ ಕುಟುಂಬಗಳಿಗೆ ನಮ್ಮ ಪ್ರಾರ್ಥನೆ ಇರಬೇಕು. ನಮ್ಮ ದೇಶಕ್ಕಾಗಿ ಅಹೋರಾತ್ರಿ ದುಡಿಯುವ ಯಾವುದೇ ಒಬ್ಬ ಸೈನಿಕನ ಎದೆಗೂ ಕೂಡ ಪರಾಕ್ರಮಿಗಳ ಅಕ್ರಮಿಗಳ ಗುಂಡು ಬೀಳಬಾರದು. ಯಾವ ರೀತಿಯ ಶಾರೀರಿಕವಾಗಿಯೂ ಕೂಡ ಯಾವುದೇ ತೊಂದರೆಗಳು ನಮ್ಮ ಸೈನಿಕರಿಗೆ ಉಂಟಾಗಬಾರದು. ಅವರಿಗೆ ಪ್ರಾರ್ಥನೆಯನ್ನ ಮಾಡಬೇಕು. ನಿನ್ನ ದೇಶವನ್ನ ಗೌರವಿಸುವುದು, ನಿನ್ನ ದೇಶದ ಸಂಸ್ಕೃತಿಯನ್ನ ಗೌರವಿಸುವುದು, ನಿನ್ನ ನಾಡನ್ನ ಗೌರವಿಸುವುದು ಅದು ನಿನ್ನ ಈಮಾನಿನ ಭಾಗವಾಗಿದೆ ಎಂದು 1500 ವರ್ಷಗಳ ಮುಂಚೆ ನಮ್ಮ ನಾಯಕ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳವರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಆ ಪೈಗಂಬರವರನ್ನ ಆದರ್ಶವಾಗಿಟ್ಟುಕೊಂಡು ಈ ನಾಡಿಗಾಗಿ ನೀವು ಪ್ರಾರ್ಥನೆ ಮಾಡಿರಿ. ಈ ನಾಡಿನ ರಕ್ಷಣೆಗಾಗಿ ದುಡಿಯುವ, ಪ್ರಾಮಾಣಿಕವಾಗಿ ದುಡಿಯುವ ಆಡಳಿತ ವ್ಯವಸ್ಥೆಗಳಿಗೆ ನೀವು ಪ್ರಾರ್ಥನೆ ಮಾಡಿರಿ. ಈ ನಾಡಿನ ಸರ್ವ ಸೈನಿಕರಿಗೆ ನೀವು ಪ್ರಾರ್ಥನೆ ಮಾಡಿರಿ. 5 ವಕ್ತ ನಮಾಜ್ ಮಾಡಿ, ನೀವು ಅಲ್ಲಾಹನೊಂದಿಗೆ ಪ್ರಾರ್ಥನೆ ಮಾಡಿ, ಎಲ್ಲ ಜಿಕ್ರುಗಳನ್ನ, ತಸ್ಬೀಹ್ಗಳನ್ನ, ಸ್ವಲಾತ ಸಲಾಮುಗಳನ್ನ ಹೇಳುವುದರ ಮೂಲಕ.